ಇನ್ನೊಂದು ಸಂದರ್ಭದಲ್ಲಿ ಅವರ ಆಗಲೇ ಸಮಾಜದಲ್ಲಿ ಅವ್ರನ್ನ ದೊಡ್ಡ ಗುರು ಅವತಾರ ಅಂತೆಲ್ಲ ಆಗಿರುತ್ತೆ. ಅವ್ರನ್ನ ನೋಡೋಕೆ ಯಾರೋ ಬರ್ತಾರೆ, ಇಂಥ ಅವತಾರ ಪುರುಷನ ನೋಡ್ಬೇಕು ಅಂತ. ಅವ್ರು ಬರ್ದ ಬಂದಂಥ ಸಂದರ್ಭದಲ್ಲಿ ಇವರು ಶ್ರೀರಾಮಕೃಷ್ಣ ಆ ದೇವಸ್ಥಾನ ಮುಂದ್ಗಡೆ ತೋಟದಲ್ಲಿ ಏನೋ ಓಡಾಡ್ತಾ ಇರ್ತಾರೆ. ಆ ಬಂದಂಥ ವ್ಯಕ್ತಿ ಅವನು ಬಂದಿರೋದೇ ಶ್ರೀರಾಮಕೃಷ್ಣರನ್ನ ನೋಡೋಕೆ ಅವತಾರ ಅಂತ. ಆದ್ರೆ ಅವನು ಕೇಳೋದು, ಅಲ್ಲೊಂದು ಹೂವು ಇರುತ್ತೆ, ಒಳ್ಳೆ ಹೂವು, ಅವ್ನಿಗೆ ಅನ್ಸುತ್ತೆ ಆ ಹೂ ಬೇಕು ನೋಡೋಣ, ಆದ್ರೆ ಅದನ್ನ ಗುರುಮ ಶ್ರೀರಾಮಕೃಷ್ಣರಿಗೆ ಕೊಡೋಣ ಅಂತಾನೂ ಇರ್ಬೋದು. ಅದೊಂದು ಹೂ ಕಿತ್ಕೊಡಯ್ಯ ಮಾಲಿ ಅಂತಾರೆ. ಅವರು ಆ ಬಂದಂಥ ವ್ಯಕ್ತಿ ಶ್ರೀರಾಮಕೃಷ್ಣರನ್ನ ಮಾಲಿ ಅನ್ಕೊಂಡ್ಬಿಡ್ತಾರೆ, ತೋಟದ ಆಳು. ಶ್ರೀರಾಮಕೃಷ್ಣ ಏನು ಮಾತಾಡಲ್ಲ, ಹೂ ತೆಗೆದು ಅವ್ರ ಕೈ ಕೊಡ್ತಾರೆ. ಆಮೇಲೆ ಆ ವ್ಯಕ್ತಿ ಹೋಗಿ ಶ್ರೀರಾಮಕೃಷ್ಣರ ಕೋಣೆಯಲ್ಲಿ ಕೂತ್ಕೊಂಡು ಅವ್ರು ಬರೋದನ್ನ ಕಾಯ್ತಾ ಇರ್ತಾನೆ. ಹಾಗೆ ಕಾಯ್ತಾ ಇರ್ಬೇಕಾದ್ರೆ ಸ್ವಲ್ಪ ಹೊತ್ತಾದ್ಮೇಲೆ ಶ್ರೀರಾಮಕೃಷ್ಣರು ಕೋಣೆ ಒಳಗೆ ನಡ್ಕೊಂಬಂದಾಗ ಬೇರೆಯವರೆಲ್ಲ ಎದ್ದು ನಿಂತ್ಕೊಂಡು ಅವ್ರಿಗೆ ಗೌರವ ಸೂಚಿಸಿದಾಗ ಇವನ್ಗೆ ಅರ್ಥ ಆಗತ್ತಾರೆ, ರೇ ಇವರೇ ಶ್ರೀರಾಮಕೃಷ್ಣರು ಅಂತ. ಅಂದ್ರೆ ನೋಡಿ, ಇದು ಜಗ ತನ್ನನ್ನು ಮುದ್ದಿಸಿದಾಗಲೂ, ತನ್ನನ್ನು ಸೆಲೆಬ್ರಿಟಿ ಮಾಡಿದಾಗಲೂ, ತನ್ನನ್ನು ಎತ್ತರದಲ್ಲಿ ಕೂರಿಸಿದಾಗಲೂ ವ್ಯಕ್ತಿ ಬೀಳದಂತೆ ಇರುವುದು ಹೇಗೆ ಅನ್ನೋದಕ್ಕೆ ಇವೆಲ್ಲ ಅನೇಕ ಮಾದರಿಗಳಿವೆ ಬಿಡಿ. ಇನ್ನೂ ಅನೇಕರದನ್ನ ನಾನು ಹೇಳ್ಬೋದು, ಈಗ ಸದ್ಯಕ್ಕೆ ಇಷ್ಟು ನಿಲ್ಲಿಸ್ತೀನಿ. ಆಮೇಲೆ ಮುದ್ದಿನ ಒಂದು ಒಂದು ಹಂತದಲ್ಲಿ ಏನಾಗುತ್ತೆ ಗೊತ್ತಾ, ಬೇರೆಯವ್ರು ನಮ್ಮನ್ನು ಮುದ್ದು ಮಾಡೋದು ನಿಲ್ಲಿಸ್ತಾರೆ. ನಾವು ದೊಡ್ಡವರಾದ್ಮೇಲೆ ಬೇರೆಯವರು ಮುದ್ದು ಮಾಡೋದನ್ನ ನಿಲ್ಲಿಸ್ತಾರೆ, ಸಹಜ ಅದು. ಆದ್ರೆ ನಮಗ್ ನಾವು ಮುದ್ದು ಮಾಡ್ಕೊಳ್ಳೋದಕ್ಕೆ ಕೆಲವು ಕ್ರಮಗಳಿವೆ. ಯಾಕೆಂದ್ರೆ ನಮ್ಮನ್ನ ನಾವು ಆಧರಿಸ್ಕೊಳ್ದೇ ಇದ್ರೆ, ನಮ್ಮನ್ನ ನಾವು ಪ್ರೀತಿಸದೇ ಇದ್ರೆ, ನಮ್ಮನ್ನ ನಾವು ಗೌರವಿಸ್ಕೊಳ್ದೇ ಇದ್ರೆ, ನಮಗ್ ನಾವು ಒಳಗಿನಿಂದ ಶಕ್ತಿಯ ಚೈತನ್ಯಕ್ಕೆ ಮುದ್ದು ಕೊಟ್ಟು ಬೆಳೆಸದೇ ಇದ್ರೆ ನಮ್ಮ ಬೆಳವಣಿಗೆ ನಿಂತೋಗುತ್ತೆ, ನಮಗೆ ಖಿನ್ನತೆ ಬರುತ್ತೆ. ಅದರಿಂದ ನಮಗ್ ನಾವು ಮುದ್ದು ಮಾಡ್ಕೊಳ್ಳೋದಕ್ಕೆ ಕೆಲವು ಕ್ರಮಗಳನ್ನು ಹೇಳ್ತೀನಿ. ಅದನ್ನೀಗಾಗ್ಲೇ ನಾವು ಬಳಸ್ತಾ ಇರ್ತೀವಿ, ನಮ್ಗೆ ಗೊತ್ತಿಲ್ಲ ಯಾಕೆ ಮಾಡ್ತಿದ್ದೀವಿ ಅಂತ. ಪ್ಯಾಂಪರಿಂಗ್ ಬೇಕು ಮನುಷ್ಯನಿಗೆ, ಬೇಡ ಅಂತಲ್ಲ, ಆದ್ರೆ ಅದು ತಲೆಗೆ ಹತ್ತಬಾರ್ದು, ಇಲ್ಲಿರ್ಬೇಕು. ಅದು ಜಗತ್ತಿಗೆ ನಾವು ಅದೇ ಪ್ರೀತಿಯನ್ನು ಕೊಡುವ ಪ್ರಯತ್ನವನ್ನ ಮಾಡಬೇಕು. ಇವಾಗ ನೋಡಿ, ಮುದ್ದಿನ ಬಗೆಗಳೇನು, ನಮಗೆ ನಾವು ಮುದ್ದು ಮಾಡ್ಕೊಳ್ಳೋದು ಹೇಗೆ? ನೀವು ಹೋಗ್ತಿರಲ್ಲ ಮಸಾಜ್, ಸ್ಪಾ, ಎಲ್ಲೂ ಹೋಗದೆ ಇದ್ರೆ ಅಟ್ಲೀಸ್ಟ್ ವಾರಕ್ಕೋ ಹದಿನೈದು ದಿನಕ್ಕೋ ಒಂದಿನ ಎಣ್ಣೆ ನೀರು ಹಾಕ್ಕೊಳ್ತೀವಿ. ಅದು ನಮ್ಮನ್ನು ನಾವು ಮುದ್ದು ಮಾಡಿಕೊಳ್ಳುವ ಕ್ರಮ. ಎಣ್ಣೆ ನೀರು ಹಾಕ್ಕೊಳ್ಳೋದು, ಮನೆಯವ್ರ ಜೊತೆ ಸಂತೋಷವಾಗಿರೋದು, ಹ್ಮ್ ಇನ್ಕ್ಲೂಡಿಂಗ್ ನಮ್ಮ ಸಂಗಾತಿಗಳ ಜೊತೆ ಇರ್ತಕ್ಕಂಥ ಲೈಂಗಿಕ ಸಂಬಂಧ, ಅದು ಕೂಡ ಮುದ್ದಿನ ಒಂದು ಭಾಗವೇ. ಈ ಇದೆಲ್ಲ ರೀತಿಯಲ್ಲಿ ಮನುಷ್ಯ ಸಮತೋಲನದಲ್ಲಿ ಇರೋದಕ್ಕೆ ಸಾಧ್ಯ. ಮತ್ತೆ ಈ ಮುದ್ದನ್ನ ನಾವು ಮನಗಾಣಿಸಿಕೊಳ್ಳುವುದು ಅಥವಾ ಈ ಮುದ್ದನ್ನ ಅನುಭವಿಸುವ ಕ್ರಮ ಏನು?
ಅಂದರೆ ಉದಾಹರಣೆಗೆ ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋದು, ಬರ್ಡೇಗೆ ಬಟ್ಟೆ ತಗೋಬೇಕು, ಖುಷಿ ಅಲ್ವಾ? ಅದು ನಮ್ಮನ್ನು ನಾವು ಮುದ್ದು ಮಾಡ್ಕೊಳ್ಳೋ ಕ್ರಮ. ಆಮೇಲೆ ಒಳ್ಳೆ ಹಾಸಿಗೆಯನ್ನು ಬಳಸೋದು, ಆಭರಣಗಳು, ಕೈಗಡಿಯಾರಗಳು, ಮನೆಯ ಪೀಠೋಪಕರಣ. ನೋಡಿ, ನಾವು ಮನೆ ಮಾಡಿ ಗೃಹ ಪ್ರವೇಶ ಸಾಕ್ಷಿ ಕರಿತೇವೆ, ಆದರೆ ಎಷ್ಟೋ ಸಲ ಅದೊಂದು ರೀತಿಯ ತೋರಾಣಿಕೆನೂ ಆಗುತ್ತೆ, ತಪ್ಪೇನಿಲ್ಲ. ಅದು ನಮ್ಮನ್ನು ನಾವು ನಮ್ಮ ಸಾಧನೆಯನ್ನ ಮುದ್ದು ಮಾಡಿಕೊಳ್ಳುವ ಕ್ರಮ ಅದು. ಆದರೆ ಯಾವ್ದು ಆಗ್ಲೇ ಹೇಳಿದಾಗೆ ಯಾವುದು ಅತಿ ಆಗಬಾರ್ದು. ರುಚಿಯಾದ ಆಹಾರ ನಮಗೆ ನಾವು ಮುದ್ದು ಮಾಡ್ಕೊಳ್ಳೋದು, ಒಳ್ಳೆ ಆಹಾರ ಎಂಜಾಯ್ ಮಾಡಬೇಕು. ಮತ್ತು ಧ್ಯಾನ ಮಾಡೋದು, ನಮ್ಮ ಮನಸ್ಸನ್ನು ಮುದ್ದು ಮಾಡುವ ಅತಿ ವಿಶಿಷ್ಟ ಅತಿ ಶ್ರೇಷ್ಠ ಕ್ರಮ ಯಾವುದು ಅಂದರೆ ಧ್ಯಾನ ಮಾಡೋದು. ಧ್ಯಾನ ಮಾಡಬೇಕು. ಮನಸ್ಸನ್ನು ಮುದ್ದು ಮಾಡಬೇಕು ಅಂತಂದ್ರೆ ಅದು ಕೇಳಿದ್ದೆಲ್ಲ ಕೊಡಬೇಕು ಅಂತ ಖಂಡಿತ ಅಲ್ಲ. ಮನಸ್ಸನ್ನ ಸಮಸ್ಥಿತಿಯಲ್ಲಿ ಇಡಬೇಕು, ಶಾಂತವಾಗಿಡಬೇಕು, ದೃಢವಾಗಿ ಇಡಬೇಕು ಅಂತಂದ್ರೆ ಧ್ಯಾನ ಮಾಡಬೇಕು, ಪ್ರಾಣಾಯಾಮ ಮಾಡಬೇಕು. ಚಾರಣ ಮಾಡ್ತೀವಿ ಅಲ್ವಾ, ಟ್ರೆಕ್ಕಿಂಗ್ ಹೋಗ್ತಾರೆ, ಯಾಕೆ ಹೋಗ್ತಾರೆ? ಅದು ಕೂಡ ಒಂದು ರೀತಿಯಲ್ಲಿ ನಮ್ಮನ್ನು ನಾವು ಮುದ್ದು ಮಾಡಿಕೊಳ್ಳುವ, ಪ್ಯಾಂಪರಿಂಗ್ ಮಾಡಿಕೊಳ್ಳುವ ಕ್ರಮ. ಇಷ್ಟು ಹೇಳಿ ಕೊನೆಯಲ್ಲಿ ನಾನು DVG ಅವರ ಕಗ್ಗದ ಒಂದು ಮಾತನ್ನ ಹೇಳಿ, ಒಂದು ಪದ್ಯವನ್ನ ಹೇಳಿ ಮಾತು ಮುಗಿಸ್ತೀನಿ. ಯಾವುದು ಜಾಸ್ತಿ ಆಗ್ಬಾರ್ದು ಅಂತ, ಅತಿ ಸರ್ವತ್ರ ವರ್ಜಯೇತ್. ಅದ್ರ ಜೊತೆಗೆ ನಾವು ಸಮಾಜದಿಂದ ಯಾವಾಗಲೂ ಮುದ್ದನ್ನ ಅಪೇಕ್ಷೆ ಮಾಡಬಾರ್ದು. ಯಾಕೆ? ಒಂದು ಮುದ್ದು ಬೇಕು ಅಂದೆ, ಮುದ್ದಿನ ಕಾರಣ ಏನು, ಅದರ ಮೂಲ ಏನು, ಆಮೇಲೆ ಬೇಗ ಬೇರೆ ಬೇರೆ ರೀತಿಯಲ್ಲಿ ಮುದ್ದು ಮಾಡಿಕೊಳ್ಳುವ ಕ್ರಮ ಏನು, ಅದು ನಮ್ಮ ವ್ಯಕ್ತಿತ್ವದ ಬೆಳವಣಿಗೆಯಲ್ಲಿ ಅದು ವಹಿಸುವಂಥ ಪಾತ್ರ ಏನು, ಇದೆಲ್ಲವನ್ನ ಚರ್ಚೆ ಮಾಡಿದೆ. ಆದರೆ ಮುದ್ದನ್ನು ತುಂಬ ಬಯಸುವುದು ಕೂಡ ತಪ್ಪಾಗುತ್ತೆ. ನೋಡಿ, ಕಗ್ಗದಲ್ಲಿ ಹೇಳ್ತಾರೆ DVG ಅವರು, ಜಗವೆನ್ನ ಮುದ್ದಿಸದದೇಕೆಂದು ಕೊರಗದಿರು, ಮಗುವು ಪೆತ್ತರ್ಗೆ ನೀಂ. ಈ ಜಗತ್ತು ನನ್ನ ಮುದ್ದಿಸೋದಿಲ್ಲ ಅಂತ ಕೊರಗಬೇಡ. ಎಷ್ಟೋ ಜನಕ್ಕೆ ಏ ನಮ್ಗೇನ್ರಿ ಅವರು ಕೇರೆ ಮಾಡಲ್ಲ ಅಲ್ವಾ, ನಾನು ಕಾಲೇಜ್ ನಾನು ಸ್ಕೂಲಲ್ಲಿ ಎಷ್ಟು ಚೆನ್ನಾಗಿ ಪಾಠ ಮಾಡ್ತೀನಿ, ನನ್ನ ನನ್ನ ಸಬ್ಜೆಕ್ಟಲ್ಲಿ ಸೆಂಟ್ ಪಂಟ್ರ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದೀನಿ ಅಲ್ಲ, ನಾನು ಎಷ್ಟು ಚೆನ್ನಾಗಿ ನಾನು ಈ ಫೈಲ್ನ ಪ್ರೆಸೆಂಟ್ ಮಾಡಿದೆ, ಪ್ರೆಸೆಂಟೇಷನ್ ಮಾಡಿದೆ, ಕಂಪನಿಗೆ ಪ್ರಾಫಿಟ್ ತಂದೆ, ಆ ಸರ್ಟಿಫಿಕೇಟ್ ತಂದೆ, ಈ ಮೆರಿಟ್ ತಂದೆ. ಹೌದರಿ, ಎಲ್ಲ ತಂದರೆ. ಆದರೆ ಜಗವೆನ್ನ ಮುದ್ದಿಸದದೇಕೆಂದು ಕೊರಗದಿರು.
ಯಾಕೆಂದ್ರೆ ಮಗುವು ಪೆತ್ತರ್ಗೆ ನೀಂ, ನೀನ್ ಹೆತ್ತವ್ರಿಗೆ ನೀನು ಮುದ್ದು. ಮಗುವು ಪೆತ್ತರ್ಗೆ, ಹೆತ್ತವ್ರಿಗೆ ಹೆಗ್ಗಣ ಮುದ್ದು ಅಂತಾರಲ್ಲ ಹಾಗೆ, ಮಗುವು ಪೆತ್ತರ್ಗೆ ನೀಂ ಲೋಕಕ್ಕೆ ಸ್ಪರ್ಧಿ. ಈ ಲೋಕ ಇದೆಯಲ್ಲ ಅದಕ್ಕೆ ನೀನು ಸ್ಪರ್ಧಿ. ಮನೆಯಲ್ಲಿ ನಿನಗೆ ಮುದ್ದು ಮಾಡ್ಬೋದು, ಆದರೆ ಹೊರಗಡೆ ಕ್ಲಾಸಲ್ಲಿ, ಹೊರಗಡೆ ಜಗತ್ತಲ್ಲಿ, ಹೊರಗಡೆ ವಾತಾವರಣದಲ್ಲಿ, ಹೊರಗಡೆ ಕಚೇರಿಯಲ್ಲಿ ನೀನು ಸ್ಪರ್ಧಿ. You are a competitor. So you are not the sole to be pampered child. ಇದನ್ನು ಅರ್ಥ ಮಾಡ್ಕೋಬೇಕು. ಜಗತ್ತು ನನ್ನನ್ನು ಮುದ್ದಿಸ್ತೆ ಮುದ್ದಿಸ್ತಾ ಇಲ್ಲ ಅಂತ ಕೊರಗಬೇಡ. ಯಾಕೆಂದ್ರೆ ನೀನು ಮನೆಯವರಿಗೆ ಮಗು, ಹೊರಗಡೆಯವ್ರಿಗೆ ಸ್ಪರ್ಧಿ. ಹೆಗಲ ಹೊರೆ ಹುಟ್ಟಿದರ್ಗೆಲ್ಲ ಇರುತ್ತೀರೆ. ಎಲ್ಲಾರ್ಗೂ ಅವ್ರವ್ರ ಹೆಗಲ ಹೊರೆ ಇದೆಯಂತೆ. ಹುಟ್ಟಿದರ್ಗೆಲ್ಲಂ ಇರುತ್ತೀರೆ, ಏನು ಹೆಗಲ ಹೊರೆ. ನಿನ್ನ ರಗಳೆಗಾರಿಗೆ ಬಿಡುವೋ, ನಿನ್ನ ಕತೆ ಕೇಳಕ್ಕೆ, ನಿನ್ನ ರಗಳೆ ಕೇಳಕ್ಕೆ ಯಾರಿಗೆ ಟೈಮ್ ಇದೆ? ಹ, ನಿನ್ನ ರಗಳೆಗಾರಿಗೆ ಬಿಡುವೋ ಮಂಕುತಿಮ್ಮ. ಇಷ್ಟು ಹೇಳಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುದ್ದು ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಮುದ್ದು ಮಾಡಲಿಲ್ಲ ಅಂತ ಬೇಸರ ಮಾಡ್ಕೊಳ್ಬೇಡಿ. ನಿಮ್ಮ ನೀವು ಮುದ್ದು ಮಾಡ್ಕೊಳ್ಳೋ ಕೆಲವು ಗುಟ್ಟುಗಳನ್ನು ಹೇಳಿದ್ದೀನಿ, ಅದನ್ನು ಅನುಸರಿಸಿ ಬದುಕನ್ನು ಆನಂದದಿಂದ ಅನುಭವಿಸೋಣ. ನಮಸ್ಕಾರ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನೆಲ್ನ ಪರಿಚಯ ಮಾಡಿಕೊಡಿ.